ಹಾಂ ಸರ್, ಒಂದೇ ಒಂದು.
ಬರ್ತೀನಿ ಇಲ್ಲ,
6 ಗಂಟೆಗೆ ಸರ್.
ಸರ್, ಒಂದೇ
ಇಲ್ಲೇ ಇರಿ, ಹೇಳಿ.
ಒಂದು. ಹಾಂ,
ಸರ್ವೋದಯ ಕರ್ನಾಟಕ ಪಕ್ಷಕ್ಕೆ ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಮುಂದಿನ ವಿಷನ್ ಏನು ಸರ್? ಏನ್ ವಿಷನ್ ಇರುತ್ತೆ? ನೆಕ್ಸ್ಟ್ ಹಂತ ಏನ್ ಕಾರ್ಯಕ್ರಮಗಳಿರ್ತವೆ?
ಅದೇ ಈಗ ಇವತ್ತು ಇವಾಗ ಹೇಳಿದ್ರು, ಅದನ್ನ ನಾವು ಅದನ್ನ ಡೈಜೆಸ್ಟ್ ಮಾಡ್ಕೊಂಡು ನಾವು ಯಾವ ತರ ಕಾರ್ಯಕ್ರಮಗಳು ರೂಪಿಸ್ಬೇಕು ಅದರಲ್ಲಿ ಹಿರಿಯರ ಜೊತೆ ಚರ್ಚೆ ಮಾಡಿ ಮಾಡ್ತೀವಿ.
ನೆಕ್ಸ್ಟ್ ಎಲೆಕ್ಷನ್ ರೆಡಿ ಆಗ್ತಿದ್ದೀರಾ ನೀವು?
ಎಲೆಕ್ಷನ್ಗೆ ಮತ್ತೆ ಈ ನೆಕ್ಸ್ಟ್ ಅದಕ್ಕೆಲ್ಲ ರೆಡಿ ಆಗ್ಲೇಬೇಕು.
ಅದೇ ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ.
ಅದಕ್ಕೆ ಏನು ಪ್ಲಾನ್ ಮಾಡಬೇಕು, ಅದ್ರ ಜೊತೆಗೆ ಯಾವ ತರ ನಾವು ಪ್ರತಿ ಜಿಲ್ಲೆಯಲ್ಲೂ ಸಂಘಟನೆ ನಮ್ಮ ಪಕ್ಷನ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ಕೆಲಸಕ್ಕೆ ಶುರು ಮಾಡ್ತೀವಿ ಅಷ್ಟೇ. ಅದು ವಿಷನ್ಗೆ ಇನ್ನೂ ಸ್ವಲ್ಪ ಅವ್ರ ಜೊತೆ ಹಿರಿಯರ ಜೊತೆ ಎಲ್ಲ ಕೂತ್ಕೊಂಡು ಏನು ಸರ್ವೋದಯ ಕರ್ನಾಟಕ ವಿಷನ್ ಆಗಲೇ ದೇವರಮ್ಮನವರು, ನಮ್ಮ ತಂದೆಯವರು ಎಲ್ಲ ಹಿರಿಯರು ಸೇರ್ಕೊಂಡು ಮಾಡಿದ್ದಾರೆ. ಅದನ್ನ ಯಾವ ತರ ಕಾರ್ಯರೂಪಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ಕಾರ್ಯಕ್ರಮದಲ್ಲಿ ರೂಪಿಸ್ತೀವಿ.
ಈಗ ಅವತ್ತು ವಿಷನ್ ಬೇರೆ ಇರುತ್ತೆ, ಇವತ್ತು ಕಾಲಘಟ್ಟ ಚೇಂಜ್ ಆಗಿದೆ, ಇವತ್ತು ಸವಾಲುಗಳು ಚೇಂಜ್ ಆಗಿದ್ದಾವೆ.
ಈಗಿನ ಪೊಲಿಟಿಕಲ್ ಸಿನಾರಿಯೋ.
ಆ ನಿಟ್ಟಿನಲ್ಲಿ ಒಂದು ಸಮಗ್ರ ಚಿಂತನೆ ಆಗ್ತಾ ಇದೆ.
ಅದು ಸೇಮ್ ಅದೇ ಈ ಸ್ವರಾಜ್ಯದ ಬಗ್ಗೆ ನಾವು ಈಗ ಸುಮಾರು ಆಗಲೇ ಕೆಲಸ ಮಾಡಕ್ ಶುರು ಮಾಡಿದ್ವಿ. ಮತ್ತೆ ಸಮಸ್ಯೆಗಳಿಗೆ ಯಾವ ತರ ಪರಿಹಾರ ಕಂಡುಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ಆಗಲೇ ಕೆಲಸ ಮಾಡಕ್ ಶುರು ನಮ್ಮ ಕ್ಷೇತ್ರದಲ್ಲಿ. ಅದನ್ನೇ ಬೇರೆ ಕಡೆನೂ ಯಾವ ತರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿ ಇಂಪ್ಲಿಮೆಂಟ್ ಮಾಡಿ ಅದು ವಿಷನ್ ಅದಕ್ಕೆ ಯಾವ ತರ ವಿಷನ್ ಅನ್ನ ನಾವು ಕೈ ಜೋಡಿಸ್ಬೇಕು ಅನ್ನೋದ್ರ ಬಗ್ಗೆ ಮಾಡ್ತೀವಿ ಕೆಲಸ.
ಈಗಾಗಲೇ ನೀವು ನಿಮ್ಮ ಕ್ಷೇತ್ರದಲ್ಲಿ ಗ್ರಾಮ ಸ್ವರಾಜ್ಯ ಒಂದು ಸಕ್ಸಸ್ ಮಾಡಿದ್ದೀರಾ. ಇದನ್ನ ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿಯಲ್ಲೂ ಮೇನ್ ಹೈಲೈಟ್ ಆಗಿ ಹೇಳ್ತೀರಾ?
ಅದು ಡೆಫಿನೆಟ್ ಆಗಿ ಅದು ಸರ್ವೋದಯ ಇದರಲ್ಲಿ ಪ್ರಣಾಳಿಕೆಯಲ್ಲೇ ಅದು ಇದೆ, ವಿಷನ್ ಅಲ್ಲೇ. ಅದನ್ನೇನೆ ಇನ್ನು ಯಾವ ತರ ಕಾರ್ಯರೂಪಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ನಾವು ಈ ಕೆಲಸ ಮಾಡ್ತಾ ಇದ್ವಿ. ಅದನ್ನ ನಾವು ಪ್ರತಿ ಚುನಾವಣೆ, ಈ ಚುನಾವಣೆ ಮುಂಬರೋ ಚುನಾವಣೆಗಳಲ್ಲಿ ಹೇಳ್ತೀವಿ. Thank you.
Sion ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.